ಅಪ್ಪ ನೋಡು,
ಹದಿನಾಲ್ಕು ನೂರು ಕೋಟಿಯನ್ನ ಖರ್ಚು ಮಾಡ್ತಾರೆ, ಮತ್ತೀಗ ಎರಡ್ ಸಾವಿರ ಕೋಟಿಯನ್ನ ಖರ್ಚು ಮಾಡ್ತಾರೆ.
ಅಪ್ಪ ಒಂದು ನಿಮಿಷ. ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದೆ, ಬೆಂಗಳೂರು ನಗರದಲ್ಲಿ ಆರೇಳು ಬಾರಿ ಶಾಸಕನಾಗಿದ್ದೆ, ಆರು ಬಾರಿ ಇದಾಗಿದ್ದೆ. ಇಷ್ಟೆಲ್ಲ ಆಗಿದೆ ಅಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೋವಿಂದರಾಜ ನಗರ, ವಿಜಯನಗರಕ್ಕೆ ನಾನು ಮಾಡಿದಂಥ ಯೋಜನೆಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇವತ್ತಿಗೂ ಕೂಡ ಇಷ್ಟೆಲ್ಲ ಮಳೆ ಹೋದು ಯಾರಾದರೂ ಒಂದೇ ಒಂದು ಕಡೆ ಆ ಭಾಗದಲ್ಲಿ ತೊಂದರೆ ಆಗಿದೆ ಅಂತ ಕೇಳಿ ಇವರಿಗೆ ಶಾಶ್ವತವಾದ ಯೋಜನೆಗಳು ಗೊತ್ತಿಲ್ಲ. ಯೋಜನೆಗಳ ಹೆಸರಿನಲ್ಲಿ ಬೇರೆಲ್ಲವೂ ಕೂಡ ಗೊತ್ತಿದೆ. ಅದನ್ನು ಬಿಟ್ಟು ನಗರ ರಾಷ್ಟ್ರದಲ್ಲಿ ಇವತ್ತೆಲ್ಲ ಒಂದು ಕಡೆ ಒಂದು ದೊಡ್ಡ ಹೆಸರಿದೆ. ಅದನ್ನು ಇನ್ನೊಂದು ಎರಡು ಸಾರಿ ಇದೇ ರೀತಿ ಆದರೆ ಇರೋರು ಕೂಡ ಬೆಂಗಳೂರು ಬಿಟ್ಟು ಹೋಗ್ತಾರೆ, ಭಾರಿ ಸಂಕಷ್ಟಕ್ಕೆ ಗುರಿ ಆಗ್ತೀವಿ. ಇನ್ನು ಮುಂದಾದರೂ ಮಾತು ಕಡಿಮೆ ಮಾಡಿ, ಅದು ಅವ್ರ ಕಾಲದಲ್ಲಿ, ಅವ್ರ ಇವ್ರ ಕಾಲದಲ್ಲಿ, ನಿಮ್ಮ ಮನೆ ಕಾಯನಾಗ ನಿಮ್ಮದೇನಾಗಿದೆ ಅದು ಹೇಳ್ರಪ್ಪ ಅಲ್ಲಿ. ಇನ್ನೊಬ್ಬರು ಬ್ಯಾಕ್ ದೂಷಿಸ್ತೀರಾ, ನೀವೇನು ಮಾಡ್ತಾಯಿದ್ದೀರಿ, ನಿಮ್ಮ ಕಾರ್ಯಕ್ರಮ ಏನು, ಈ ನಗರದ ಇತಿಹಾಸ ಗೊತ್ತಾ? ನಾಡಪ್ರಭು ಕೆಂಪೇಗೌಡರು ಯಾವ ರೀತಿ ನಡ್ಕೊಂಡ್ರು, ಅದಾದಮೇಲೆ ನಮ್ಮ ಕಾಲದಲ್ಲಿ ದಿವಂಗತ ಜೆ ಎಚ್ ಪಟೇಲರು, ನಾನು ಕೂಡ ಅವಾಗ ಬೆಂಗಳೂರು ನಗರದ ಮಂತ್ರಿ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಆಗಿದ್ದೆ. ನಿಮ್ಮ ಮೇಲು ಸೇತುವೆ ಇರ್ಬೋದು, ಸಬ್ ಇದು ನಿಮ್ಮ ಮೆಟ್ರೋ ಇರ್ಬೋದು, ಕಾವೇರಿ ನಾಲ್ಕನೇ ಹಂತದ ನೀರಿರ್ಬೋದು, ಅಂಡರ್ ಪಾಸ್ಗಳಿರ್ಬೋದು, ಮೇಲು ಸೇತುವೆಗಳು, ಇವೆಲ್ಲವೂ ಕೂಡ ನಾನು ಕೂಡ ಮಾಡಿದ್ದೀನಿ. ಮೂವತ್ತು ಐವತ್ತು ರೂಪಾಯಿ ನೂರು ರೂಪಾಯಿ ಬೆಟರ್ಮೆಂಟ್ ಚಾರ್ಜ್ ಮಾಡಿ ಇಡೀ ಬೆಂಗಳೂರಿನ ಸುತ್ತ ಇರ್ತಕ್ಕಂಥ ರೆವಿನ್ಯೂ ಪ್ಯಾಕೆಟ್ನ ಸಂಗ್ರಹ ಮಾಡಿದ್ದೀವಿ. ಬರೋ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಏನು ಮಾಡ್ತೀರಿ? ಯಾವನಾದ್ರು ಬೆಂಗಳೂರು ನಗರದವನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಏನು ಮಾಡಬೇಕು, ಅದಕ್ಕೆ ಸರಿಯಾದ ಅಧಿಕಾರಿಗಳೇನು, ಅಧಿಕಾರಿಗಳ ಕಡಿವಾಣ ಏನು, ಇದನ್ನು ಅರ್ಥ ಮಾಡ್ಕೊಳ್ತೀರಾ? ಈ ನಗರಕ್ಕೆ ಬೇರೆಯವ್ರ ಮೇಲೆ ಗೂಬೆ ಕೂರಿಸೋ ಕೆಲಸ ಬಿಟ್ಟು ನಗರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಗೌರವವಾಗಿ ನಡ್ಕೊಳ್ರಿ.
ಸರ್, ಇನ್ನೊಂದೀಗ ಹದಿನಾಲ್ಕು ನೂರು ಕೋಟಿಯನ್ನ ಖರ್ಚು ಮಾಡ್ತಾರೆ, ಮತ್ತೀಗ ಎರಡ್ ಸಾವಿರ ಕೋಟಿಯನ್ನ ಖರ್ಚು ಮಾಡ್ತಾರೆ.
ಅಪ್ಪ ನೋಡು, ಅಪ್ಪ ಒಂದು ನಿಮಿಷ. ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದೆ, ಬೆಂಗಳೂರು ನಗರದಲ್ಲಿ ಆರೇಳು ಬಾರಿ ಶಾಸಕನಾಗಿದ್ದೆ, ಆರು ಬಾರಿ ಇದಾಗಿದ್ದೆ. ಇಷ್ಟೆಲ್ಲ ಆಗಿದೆ ಅಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೋವಿಂದರಾಜ ನಗರ, ವಿಜಯನಗರಕ್ಕೆ ನಾನು ಮಾಡಿದಂಥ ಯೋಜನೆಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇವತ್ತಿಗೂ ಕೂಡ ಇಷ್ಟೆಲ್ಲ ಮಳೆ ಹೋದು ಯಾರಾದರೂ ಒಂದೇ ಒಂದು ಕಡೆ ಆ ಭಾಗದಲ್ಲಿ ತೊಂದರೆ ಆಗಿದೆ ಅಂತ ಕೇಳಿ ಇವರಿಗೆ ಶಾಶ್ವತವಾದ ಯೋಜನೆಗಳು ಗೊತ್ತಿಲ್ಲ. ಯೋಜನೆಗಳ ಹೆಸರಿನಲ್ಲಿ ಬೇರೆಲ್ಲವೂ ಕೂಡ ಗೊತ್ತಿದೆ. ಅದನ್ನು ಬಿಟ್ಟು ನಗರ ರಾಷ್ಟ್ರದಲ್ಲಿ ಇವತ್ತೆಲ್ಲ ಒಂದು ಕಡೆ ಒಂದು ದೊಡ್ಡ ಹೆಸರಿದೆ. ಅದನ್ನು ಇನ್ನೊಂದು ಎರಡು ಸಾರಿ ಇದೇ ರೀತಿ ಆದರೆ ಇರೋರು ಕೂಡ ಬೆಂಗಳೂರು ಬಿಟ್ಟು ಹೋಗ್ತಾರೆ, ಭಾರಿ ಸಂಕಷ್ಟಕ್ಕೆ ಗುರಿ ಆಗ್ತೀವಿ. ಇನ್ನು ಮುಂದಾದರೂ ಮಾತು ಕಡಿಮೆ ಮಾಡಿ, ಅದು ಅವ್ರ ಕಾಲದಲ್ಲಿ, ಅವ್ರ ಇವ್ರ ಕಾಲದಲ್ಲಿ, ನಿಮ್ಮ ಮನೆ ಕಾಯನಾಗ ನಿಮ್ಮದೇನಾಗಿದೆ ಅದು ಹೇಳ್ರಪ್ಪ ಅಲ್ಲಿ. ಇನ್ನೊಬ್ಬರು ಬ್ಯಾಕ್ ದೂಷಿಸ್ತೀರಾ, ನೀವೇನು ಮಾಡ್ತಾಯಿದ್ದೀರಿ, ನಿಮ್ಮ ಕಾರ್ಯಕ್ರಮ ಏನು, ಈ ನಗರದ ಇತಿಹಾಸ ಗೊತ್ತಾ? ನಾಡಪ್ರಭು ಕೆಂಪೇಗೌಡರು ಯಾವ ರೀತಿ ನಡ್ಕೊಂಡ್ರು, ಅದಾದಮೇಲೆ ನಮ್ಮ ಕಾಲದಲ್ಲಿ ದಿವಂಗತ ಜೆ ಎಚ್ ಪಟೇಲರು, ನಾನು ಕೂಡ ಅವಾಗ ಬೆಂಗಳೂರು ನಗರದ ಮಂತ್ರಿ ಆಗಿದ್ದೆ. ನಿಮ್ಮ ಮೇಲು ಸೇತುವೆ ಇರ್ಬೋದು, ಸಬ್ ಇದು ನಿಮ್ಮ ಮೆಟ್ರೋ ಇರ್ಬೋದು, ಕಾವೇರಿ ನಾಲ್ಕನೇ ಹಂತದ ನೀರಿರ್ಬೋದು, ಅಂಡರ್ ಪಾಸ್ಗಳಿರ್ಬೋದು, ಮೇಲು ಸೇತುವೆಗಳು, ಇವೆಲ್ಲವೂ ಕೂಡ ನಾನು ಕೂಡ ಮಾಡಿದ್ದೀನಿ. ಮೂವತ್ತು ಐವತ್ತು ರೂಪಾಯಿ ನೂರು ರೂಪಾಯಿ ಬೆಟರ್ಮೆಂಟ್ ಚಾರ್ಜ್ ಮಾಡಿ ಇಡೀ ಬೆಂಗಳೂರಿನ ಸುತ್ತ ಇರ್ತಕ್ಕಂಥ ರೆವಿನ್ಯೂ ಪ್ಯಾಕೆಟ್ನ ಸಂಗ್ರಹ ಮಾಡಿದ್ದೀವಿ. ಬರೋ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಏನು ಮಾಡ್ತೀರಿ? ಯಾವನಾದ್ರು ಬೆಂಗಳೂರು ನಗರದವನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಏನು ಮಾಡಬೇಕು, ಅದಕ್ಕೆ ಸರಿಯಾದ ಅಧಿಕಾರಿಗಳೇನು, ಅಧಿಕಾರಿಗಳ ಕಡಿವಾಣ ಏನು, ಇದನ್ನು ಅರ್ಥ ಮಾಡ್ಕೊಳ್ತೀರಾ? ಈ ನಗರಕ್ಕೆ ಬೇರೆಯವ್ರ ಮೇಲೆ ಗೂಬೆ ಕೂರಿಸೋ ಕೆಲಸ ಬಿಟ್ಟು ನಗರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಗೌರವವಾಗಿ ನಡ್ಕೊಳ್ರಿ.
ಸರ್, ನಿನ್ನೆ.